ಹಾಯ್, ಹಲೋ, ನಮಸ್ಕಾರ. Welcome to my channel Divyavismaya. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ನನ್ನ ವಿಡಿಯೋದಲ್ಲಿ ತಲೆ ಕೂದಲಿಗೆ ಮೆಹಂದಿನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು, ಹಚ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೀರಿಗೆ ಟೀ ಪೌಡರ್ ಜೊತೆಗೆ 4 ಲವಂಗನ ಹಾಕಿ ಬೇಯೋಕಿಟ್ಟಿದ್ದೀನಿ. ಈಗ 1 ಕಪ್ ಮೆಹಂದಿ ಪೌಡರ್ಗೆ 3 ಸ್ಪೂನು ಆಮ್ಲ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬಳಸಿರುವಂತಹ ಮೆಹಂದಿ ಪೌಡರ್ ಬಂದು ಆಲ್ಪ್ಸ್ ಗುಡ್ನೆಸ್ ಅವರ ನ್ಯಾಚುರಲ್ ಮೆಹಂದಿ ಪೌಡರ್ ಆಗಿರುತ್ತೆ. ನೆಕ್ಸ್ಟು ನಾನಿಲ್ಲಿ ಅರ್ಧ ಕಪ್ ಬೀಟ್ರೋಟ್ ಜ್ಯೂಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಕರ್ಡ್ನ ಬಳಸ್ತಾ ಇದ್ದೀನಿ. ನೆಕ್ಸ್ಟು ನಾವು ಇಲ್ಲಿ ಏನು ಬಾಯ್ಲ್ ಮಾಡ್ಕೊಂಡಿದ್ವಿ ಅಲ್ವಾ ಟೀ ಪೌಡರು ಮತ್ತು ಲವಂಗ, ಆ ನೀರನ್ನು ಈ ಮಿಶ್ರಣಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸರ್ ಮಾಡ್ತಾ ಇದ್ದೀನಿ. ಈ ಮಿಕ್ಸರ್ನ ರೆಡಿ ಮಾಡ್ಕೋಬೇಕಾದ್ರೆ ಒಂದೇ ಸಲ ಅಷ್ಟು ನೀರನ್ನು ಹಾಕೋಬಿಡಿ, ಕನ್ಸಿಸ್ಟೆನ್ಸಿನ ನೋಡಿಕೊಂಡು ನೀಟಾಗಿ ನೀರು ಹಾಕ್ಕೊಂಡು ಅಪ್ಲೈ ಮಾಡಿ. ಈಗ ಇದು ರೆಡಿಯಾಗಿದೆ ನೋಡಿ. ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಯೂಸ್ ಮಾಡಬೇಕು ಅಂದರೆ ನೈಟೇ ಈ ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡಿರಬೇಕು, ಸೋಕಾಗಿರಬೇಕು. ಆಗ ರಿಸಲ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಮಿಶ್ರಣನ ನೋಡಿದ್ರಿ ಅಲ್ವಾ ಹೇಗಿದೆ ಅಂತ. ನಾವು ಹಚ್ಚೋಕ್ಕೆ ಮುಂಚೆ ನಮ್ಮ ಕೂದಲನ್ನು ನೀಟಾಗಿ ಸಿಕ್ಕಿಲ್ಲದೆ ರೀತಿಯಲ್ಲಿ ಕೂಮ್ ಮಾಡಬೇಕಾಗತ್ತೆ. ಈಗ ನನ್ನ ಹೇರಿನ ಸೆಂಟರ್ ಪಾರ್ಟ್ ಆಫ್ ಹೇರ್ನ ತಗೊಂಡು ನೀಟಾಗಿ ಇದಕ್ಕೆ ನಾನು ಮೆಹಂದಿನ ಅಪ್ಲೈ ಮಾಡ್ತಾ ಇದ್ದೀನಿ. ವರ್ಟಿಕಲ್ ಮತ್ತು ಹಾರಿಜಾಂಟಲ್ ಡೈರೆಕ್ಷನಲ್ಲಿ ನಮ್ಮ ಹೇರನ್ನು ಇಟ್ಕೊಂಡು ನೀಟಾಗಿ ನಾವು ಅಪ್ಲೈ ಮಾಡಬೇಕಾಗತ್ತೆ. ಅಪ್ಲೈ ಮಾಡಿ ಆದಮೇಲೆ ಸೆಂಟರ್ ಪಾರ್ಟಲ್ಲಿ ಅದನ್ನು ನಾಟ್ ಹಾಕೋತಾ ಇದ್ದೀನಿ. ಸೊ not ಹಾಕೊಂಡು ಆದಮೇಲೂ ಕೂಡ ನಾವು ಮೆಹಂದಿ ಮಿಶ್ರಣವನ್ನು ಮೇಲ್ಗಡೆ ಕೋಟ್ ಮಾಡಬೇಕಾಗತ್ತೆ. ನಂತರ ಅದೇ ರೀತಿ ಆಲ್ಟರ್ನೇಟ್ ಆಗಿ ಹೇರ್ನ ತಗೊಂಡು ಎಲ್ಲ ಕಡೆಯೂ ನೀಟಾಗಿ ಅಪ್ಲೈ ಮಾಡ್ತಾ ಆ ನಾಟಿಗೆ ಸುತ್ತಾ ಇರಬೇಕು. ಸುತ್ತಿ ಆದಮೇಲೂ ಕೂಡ ಮೇಲೆ ಒಂದು ಕೋಟು ಮೆಹಂದಿ ಮಿಶ್ರಣವನ್ನು ಹಚ್ತಾ ಇರಬೇಕು. ನೋಡ್ತಾ ಇದ್ದೀರಲ್ವ ನಾನು ಯಾವ ರೀತಿ ಪಾರ್ಟಿಷನ್ ಮಾಡ್ತಾ ಇದ್ದೀನಿ ಮತ್ತು ಮೆಹಂದಿನ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ಪ್ರತಿ ಸಲ ನಾಟಿಗೆ ನಾವು ಸುತ್ತಿದ ಮೇಲೆ ಕೋಟ್ ಹಾಕೋದನ್ನು ಮರಿಬೇಡಿ. ನಾನೀಗ ಅಷ್ಟು ಕೂದಲಿಗೂ ಮೆಹಂದಿನ ಅಪ್ಲೈ ಮಾಡಿ ಆಗಿದೆ. ನಾನು ಇದನ್ನು 45 to 1 hour ನೆನೆಯೋದಕ್ಕೆ ಬಿಟ್ಟು ನಂತರ ವಾಶ್ ಮಾಡ್ತೀನಿ. ವಾಶ್ ಮಾಡ್ಬೇಕಾದ್ರೆ ನೆನ್ಪಿಟ್ಕೊಳ್ಳಿ, ಯಾವುದೇ ರೀತಿ ಶಾಂಪೂನ ಬಳಸಬಾರ್ದು, ಹಾಗೆ ವಾಶ್ ಮಾಡಬೇಕು. ಈಗ ನನ್ನ ಹೇರ್ ವಾಶ್ ಆಗಿದೆ, ನೋಡ್ತಾ ಇದ್ದೀರಾ ಅಲ್ವಾ. ವಾಶ್ ಆದಮೇಲೆ ನಂತರ ನಾನಿಲ್ಲಿ ಹೇರ್ ಡ್ರೈಯರ್ನ ಸಹಾಯದಿಂದ ನನ್ನ ಹೇರನ್ನು ಡ್ರೈ ಮಾಡ್ಕೋತಾ ಇದ್ದೀನಿ. ಸೊ ನೀವು ನೆಕ್ಸ್ಟ್ ಡೇ ಆಯಿಲ್ನ ಅಪ್ಲೈ ಮಾಡಿ ಶಾಂಪೂನ ಬಳಸಿ ವಾಶ್ ಮಾಡಬೇಕಾಗುತ್ತೆ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇಲ್ಲಾಂದರೆ ಕಲರ್ ಸ್ಟೇ ಆಗೋದಿಲ್ಲ. ಎಷ್ಟು ಶೈನಿಂಗ್ ಕಾಣಿಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಅಲ್ವಾ? ಇಲ್ಲಿ ಯಾವುದೇ ರೀತಿ ಡೈ ಕಲರ್ನ ಯೂಸ್ ಮಾಡೋ ಹಾಗೆ ಇಲ್ಲ ಈ ರೀತಿ ನೀವು ಮೆಹಂದಿನ ಬಳಸೋದ್ರಿಂದ. ಸೊ ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ.